ಹಾಂ ನಮಸ್ತೆ
ಅಣ್ಣ, ಯಾವೂರಿಂದ ಬಂದಿದ್ದೀರಾ ನೀವು?
ಅಣ್ಣ, ಗೌರಿಬಿದನೂರು ಹತ್ರ ಕಡಬೂರು.
ಕಡಬೂರು. ಅಣ್ಣ, ಎಷ್ಟ್ ಜೊತೆ ಹೋರಿ ಕಟ್ಟಿದ್ದೀರಿ ಈ ಜಾತ್ರೆಗ?
ಕಡಬೂರಿಂದ ಅಣ್ಣ ಎರಡು ಜೊತೆ ಕಟ್ಟಿದ್ದೀವಿ.
ಎರಡ್ ಜೊತೆ ಕಟ್ಟಿದ್ದೀರಾ.
ಜೊತೆ
ಏನ್ ಅನ್ಸುತ್ತೆ ನಿಮ್ಗೆ ಎರಡ್ ಜೊತೆ ಕಟ್ಟಿರೋದಕ್ಕೆ?
ಚೆನ್ನಾಗೈತೆ, ಮೇವು ನೀರೆಲ್ಲ ಸೌಕರ್ಯ ಚೆನ್ನಾಗೈತೆ.
ಹಾ ಅಣ್ಣ, ಏನಾದ್ರು ಎಜುಕೇಶನ್ ಏನಾದ್ರು ಮಾಡಿದೀರಾ ನೀವು?
ಹಾಂ ಮಾಡಿದ್ದೀವಿ ಅಣ್ಣ.
ಅಣ್ಣ, ಏನ್ ಓದಿದ್ದೀರಾ?
ನಾವು ಸೆಕೆಂಡ್ ಇಯರ್ ಮಾಡ್ಕೊಂಡಿದ್ದೀವಿ.
ಸೆಕೆಂಡ್ ಇಯರ್ ಮಾಡ್ಕೊಂಡ್ ಬಂದಿದ್ದೀರಾ. ಸೆಕೆಂಡ್ ಇಯರ್ ಮಾಡಿದ್ರು ಎಲ್ಲೂ ಕೆಲಸ ಸಿಗಲ್ಲ ಇವಾಗ.
ಹೌದೌದು, ನಾವು ಏರ್ಪೋರ್ಟಲ್ಲಿ ಕೆಲಸ ಮಾಡ್ತೀವಿ.
ಕೆಲಸ ಸಿಗುತ್ತೋ ಬಿಡುತ್ತಾ ಸೆಕೆಂಡ್. ಹಾ ಹಾ, ತುಂಬಾ ಖುಷಿ ಆಗುತ್ತೆ.
ಏರ್ಪೋರ್ಟಲ್ಲಿ ಡ್ರೈವಿಂಗ್ ಕೆಲಸ ಮಾಡ್ತೀವಿ.
ಅಲ್ಲಿ ಕೆಲಸ ಮಾಡ್ಕೊಂಡು ಇಲ್ಲಿ ಊರಿನ ಸಾಕ್ತಾ ಇದೀರಾ.
ಹಾಂ, ರೈತರ ಕೆಲಸ ಮಾಡ್ತೀವಿ ಫಸ್ಟ್ ನಾವು ರೈತರು.
ಹಾ ಹಾ ಅಣ್ಣ, ಎಷ್ಟೆಲ್ಲ ಆಗ ಇವು?
ಅಣ್ಣ ನಾಲ್ಕು ನಾಲ್ಕಲ್ಲಿ ಇವು.
ನಾಲ್ಕು ನಾಲ್ಕು ಹಲ್ಲು. ಏನ್ ಹೇಳ್ತೀರಾ ರೇಟು?
ನಾಲ್ಕು ಅಣ್ಣ 2.50 ಹೇಳ್ತೀವಿ.
2.50.
ಹ್ಞೂನಣ್ಣ.
ಅಣ್ಣ, ಅದು ನಾಲ್ಕಲ್ಲ?
ಹಾಂ, ಇದು ನಾಲ್ಕಲ್ಲೇ.
ಹಾ ಹಾ ಹಾ, ಇವೆರಡು ಜೋಡಿ.
ಇವು ಜೊತೆ ಅಣ್ಣ ಜೋಡಿ ಇವೆಲ್ಲ ಇವೆರಡು. ಹಾಂ, ಶಾಂತ್ ಕುಮಾರ್ ಕೆ, ಕಡಬೂರು.
ಅಣ್ಣ, ನಿಮ್ಮ ಹೆಸರೇನಂದ್ರೆ? ಶಾಂತಕುಮಾರ್ ಅಂತೇಳಿ, ಕಡಬೂರು.
ಹ್ಞೂ ಹಾಂ
ತುಂಬಾ ಖುಷಿ ಆಗುತ್ತೆ ನೋಡಿ. ಹಾಗೆ ತೋರಿಸ್ರಿ ಇನ್ನೊಂದ್ ಜೊತೆ ನಿಮ್ದು.
ನೋಡಿ ಸ್ವಾಮಿ, ಇದು I I I.
ಚಂದಣ್ಣವ್ರ,
ಹಾಂ ಸ್ವಾಮಿ, ನೋಡಿ ಸ್ವಾಮಿ, ಇವು ನನ್ನವೇ.
ಏನೋ ಹೋರಿಗಳು ತುಂಬಾ ಚೆನ್ನಾಗಿ ಸಾಕಿದ್ದೀರಾ.
ಇವು ಎರಡೆರಡಲ್ಲ ಸ್ವಾಮಿ.
ಇವು ಎರಡೆರಡಲ್ಲೇನಾ?
ಹಾಂ, ಇವು ಎರಡೆರಡಲ್ಲ.
ಹಾ, ಎಷ್ಟು ಹೇಳ್ತೀರಾ ರೇಟು?
ಇವು 1.85 ಹೇಳ್ತೀನಿ.
1.85.
ಹಾಂ, 1.85 ಹೇಳ್ತೀನಿ.
ಹ್ಮ್ ಹಾ, ತುಂಬಾ ಚೆನ್ನಾಗಿ ಸಾಕಿದ್ದೀರಾ, ಸಾಕ್ರಿ. ಈ ಜಾತ್ರೆ ಹೇಗೆ ಅನ್ಸುತ್ತೆ ನಿಮ್ಗೆ?
ಹಾಂ ಹಾಂ, ಪರವಾಗಿಲ್ಲ ಸ್ವಾಮಿ, ಚೆನ್ನಾಗಿಲ್ಲ ಎಲ್ಲ ಸೌಕರ್ಯ ಎಲ್ಲ ಚೆನ್ನಾಗಿದೆ, ಆರಾಮಾಗಿ ಪರವಾಗಿಲ್ಲ.
ಪರವಾಗಿಲ್ವಾ? ಚೆನ್ನಾಗಿದ್ರಾ? ಹಾ, ಮತ್ತೆ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಹೇಗೆ ಅನ್ಸುತ್ತೆ?
ಹಾಂ ಪರವಾಗಿಲ್ಲ, ಊಟ ನೀರು ಬೆಳಕು ಸೌಕರ್ಯ ಎಲ್ಲ ಚೆನ್ನಾಗಿದೆ.
ಹಾ ಹಾ, ಇಲ್ಲ ಸ್ವಲ್ಪ ಚಳಿ ಜಾಸ್ತಿ ಇದೆ.
ಚೆನ್ನಾಗಿ, ಚಳಿ ಜಾಸ್ತಿ ಇದೆ, ಪರವಾಗಿಲ್ಲ.
ಹಾ, ಪರವಾಗಿಲ್ಲ.
ಹ್ಞೂ ಹೌದೌದು
ಆದ್ರೂ ಬೆಳಿಗ್ಗೆ ನೋಡ್ದೆ ನಾನು, ಪಾಪ ರೈತರು ಎರಡೆರಡು ಬೆಡ್ಶೀಟ್ ಹೊಚ್ಕೊಂಡ್ ಮಲ್ಕೊಂಡಿದ್ರು.
ಹೌದೌದು ಸ್ವಾಮಿ.
ಹಾ, ಒಂದ್ ಸ್ವಲ್ಪ ಹುಷಾರಾಗಿರಿ.
ಆಯಿತು ಸ್ವಾಮಿ,
ಇನ್ನೊಂದು ಬೆಡ್ಶೀಟ್ ಎತ್ಕೊಂಬರ್ರಿ.
ಸರಿ ಸ್ವಾಮಿ, ಓಕೆ, thank you ಸ್ವಾಮಿ.
ಹಾ, ತುಂಬಾ ಧನ್ಯವಾದಗಳು ಶಾಂತಣ್ಣವ್ರೆ. ನೋಡಪ್ಪ ಹೋರಿಗಳು ಹೆಂಗಿದಾವ ಅಂತ ಹೇಳಿ ನೋಡ್ರಿ. ನೋಡಿ ಎಲ್ಲ ಹೋರಿಗಳು ಎಲ್ಲ ಇಲ್ಲೆಲ್ಲ ಕಟ್ತಾ ಇದಾರಪ್ಪ. ಬನ್ನಿ ಹಾಗೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ, ಯಾವ ಥರ ಇದೆ ಅಂತ ಹೇಳ್ರಿ. ಎಲ್ಲ ಎರಡೆರಡಲ್ಲ ನಮ್ಮ ಹೋರಿಗಳು. ಹಾ, ತುಂಬಾ ಅದ್ಭುತವಾಗಿದಾವೆ, ಚೆನ್ನಾಗಿ ಸಾಕಿದಾರೆ ನೋಡಿ. ಇಲ್ಲೊಂದ್ ಎರಡು ಇದಾವೆ. ಹಾ, ಹಾಗೆ ನೋಡ್ಕೊಳ್ಳಿ ಯಾವ ಥರ ಇದೆ ಅಂತ ನೀವು ಹೇಳಿ. ಮತ್ತೆ ಈ ಘಾಟಿ ಜಾತ್ರೆಯಲ್ಲಿ ಇತಿಹಾಸ ಪ್ರಸಿದ್ಧ ಜಾತ್ರೆ. ಹಾ ನೋಡ್ರಿ ಅಣ್ಣ, ಎಷ್ಟೆಲ್ಲ ಆಗಿದಾವೆ ಇವ? ಎರಡಲ್ಲ. ನೋಡಿ ಯಾವ ಥರ ಇದೆ ಅಂತ ನೀವು ಹೇಳಿ ಸ್ನೇಹಿತರೆ. ನಮಸ್ಕಾರ, ಯಾವ ಊರು ನಿಮ್ದು?
ನಮಸ್ಕಾರ ಅಣ್ಣ. ಮುಕ್ಕುಡುಗುಟ್ಟೆ ಅಣ್ಣ.
ಮುಕ್ಕುಡುಗುಟ್ಟೆ. ಏನ್ ಮುಕ್ಕುಡುಗುಟ್ಟೆಯಿಂದ ಎಷ್ಟು ಜೊತೆ ಹೊರ್ಕೊಂಡ್ ಬಂದಿದ್ಯಾ ಬರೀ?
ನಾವು ಒಂದು 3 ಜೊತೆ ಹಾಕಿದೀವಿ ಅಣ್ಣ.
3 ಜೊತೆ ಹಾಕೊಂಡ್ ಬಂದಿದೀಯಾ.
ಹಾಂ
ಮತ್ತೆ ಈ ಇನ್ನೂ ಚಿಕ್ಕ ವಯಸ್ಸು ನಿನಗೆ ಈ ಹೋರಿಗಳು ಕಟ್ಟೋದಕ್ಕ ಏನ್ ಅನ್ಸುತ್ತೆ ನಿನ್ಗ?
ಹಾಂ ಖುಷಿ ಆಗುತ್ತೆ ಅಣ್ಣ ನಮ್ಗೆ ಕಟ್ಟಕ್ಕಂತ.
ಹಾ, ಇನ್ನು ನಿಮ್ಮಂಥ ವಯಸ್ಕರು ಹುಡುಗರು ಬರ್ಬೇಕು ಇನ್ನು ಮುಂದಕ್ಕ, ಈ ಹಳ್ಳಿಕಾರ್ ಬೆಳೆಸ್ಬೇಕು.
ಹಾಂ ಹಾಂ ಬರ್ಬೇಕೇನು, ಬೆಳೆಸ್ಬೇಕು.
ಹಾ, ಮುಂದಿನ ದಿನಗಳಲ್ಲಿ ಇನ್ನು ನಿಮ್ಮಂಥ ಯುವಕರಿಗೆ ಉತ್ಸಾಹಕರಾಗಿ ಕಟ್ಬೇಕಂತೇಳಿ ನೀನ್ ಹೇಳ್ಬೇಕು ಒಂದು.
ಹಾಂ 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 ಹಾಂ
ಆಮೇಲೆ ಇನ್ನೊಂದೇನಂತಾರೆ, ಈ ಘಾಟಿ ಜಾತ್ರೆ ಬಗ್ಗೆ ನಿನ್ನ ಅಭಿಪ್ರಾಯ ಏನು?
ಬರೋ ಏನು ಗಲಾಟೆ ಇರಲ್ಲ, ಚೆನ್ನಾಗಿ ಬಂದು ಎಲ್ಲ ಮಾರ್ಕೊಂಡು ನಾವು ಇದು ಹೋಗ್ತೀವಿ ಅಂತ ಏನಿಲ್ಲ.
ಹಾ, ಇಲ್ಲಿ ಇರೋ ದಿವಸ ನಿಮ್ಗೆ ಏನ್ ಅನ್ಸುತ್ತೆ?
ಎಲ್ಲ ಊಟ ಎಲ್ಲ ಹಾಕ್ತಾರೆ, ಸೌಲಭ್ಯ ಎಲ್ಲ ಚೆನ್ನಾಗೈತೆ, ನೀರು ಅವು ಇವು ಎಲ್ಲ ಮಾಡ್ತಾರೆ, ಚೆನ್ನಾಗೈತೆ ಅಣ್ಣ.
ಹಾ ಹಾ, ಅಪ್ಪಿ ನಿನ್ನ ಹೆಸರೇನಂದೆ?
ವಸಂತ್ ಕುಮಾರ್.
ವಸಂತ್ ಕುಮಾರ್ ಅವ್ರೆ, ನಿಮ್ಮ ಹೋರಿಗಳು ತೋರಿಸಿ ನೋಡಮ್ಮ.
ನಾವು ಈಗೋಣ.
ಎಷ್ಟೆಲ್ಲ ಆಗವೆ ಇವು?
ಆರ್ ಆರ್ ಅಲ್ಲ.
ಆರ್ ಆರ್ ಅಲ್ಲೂ.
ಹಾಂ.
ಏನ್ ಹೇಳ್ತೀರಾ ರೇಟು?
ಅಣ್ಣ 2.20 ಅಣ್ಣ.
2.20.
ಹಾಂ.
ಬಾ ಹಾಗೆ ತೋರ್ಸ್ ಬಾ. ಇವು 1.30 ಹೇಳ್ತೀರಾ.
1.30 ಹೇಳ್ತೀವಣ್ಣ.
ಎಷ್ಟೆಲ್ಲ ಆಗವೆ?
ಅಣ್ಣ ಎರಡಲ್ಲಿ ಇನ್ನ.
ಇನ್ನೂ ಎರಡಲ್ಲು.
ಹಾಂ.
ಹಾ ಹಾ, ಇದು ಆರಲ್ಲು.
ಅವು ಆರಲ್ಲ ಅಣ್ಣ.
ಇವೇನು ಹೇಳ್ತೀರಿ ರೇಟು?
2.20 ಅವನು.
2.20.
ಹಾಂ.
ಏನು ತುಂಬ ಚೆನ್ನಾಗಿದಾವೆ ನೋಡೋದಕ್ಕೆ ಮಾತ್ರ, ಎರಡು ಕಣ್ಣು ಸಾಲದು.
ಹಾಂ. ಹಾಂ.
ಹಾ ಹ್ಮ್
ಏನು ಆಗಲ್ಲ ಅಣ್ಣ, ಚೆನ್ನಾಗಿದೆ.
ನೋಡಿ ಈ ಥರ ಇರ್ತಾವ ಹೋರಿಗಳು.
ಹಾಂ.
ಹಾ, ತುಂಬಾ ಖುಷಿ ಆಗುತ್ತೆ ನಿಮ್ಮಂಥ ಹುಡುಗರು ಕಟ್ಟೋದಕ್ಕೆ.
ಹಾಂ.
ನಮ್ಗೆ ಇನ್ನೂ ಮುಂದೆ ಬರಬೇಕು.
ಹಾಂ. ಬರ್ಬೇಕಣ್ಣ, ಬರ್ಬೇಕು.
ಹಾ, ಹಳ್ಳಿಕಾರ್ ಬೆಳೆಸಿ ಹಳ್ಳಿಕಾರ್ ಉಳಿಸಿ.
ಹಾಂ.
ತುಂಬಾ ಖುಷಿ ಆಗುತ್ತೆ. ತುಂಬಾ ಧನ್ಯವಾದಗಳು.
Thank you ಅಣ್ಣ.
ನೋಡಿ ಜಾತ್ರೆಗ ಇದೊಂದು ಸ್ಪೆಷಲ್ ಕಲರ್ ಯಾವ ಥರ ಇದೆ ಅಂತ ನೀವು ಹೇಳಿ. ಹಾ, ತುಂಬಾ ಖುಷಿ ಆಗುತ್ತೆ. ಯಜಮಾನ್ರೆ ಆಯ್ತವ ಏನಾದ್ರು? ಬಾ. ಕಲರ್ ಮಾತ್ರ ಸೂಪರ್ ಗುರು, ನನಗೆ ಮಾತ್ರ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿದೆ ಈ ಕಲರ್, ನೋಡ್ಬೇಕಂದ್ರೆ ಖುಷಿ ಆಗುತ್ತೆ. ಹಾ, ಪಾಪ ಅಲ್ಲ ಎರಡೆರಡೆಲ್ಲ ಆಗವೆ. ಹಾ, ಹೋರಿಗಳು ಮಾತ್ರ ಸೂಪರ್ ಆಗಿದಾವೆ. ಅಣ್ಣ ಇವು ನಿಮ್ಮವ? ಅಣ್ಣ ಎಷ್ಟು ಹೇಳ್ತೀರಾ ರೇಟು? ಅಣ್ಣ 1.50. ಎಷ್ಟೆಲ್ಲ ಆಗವೆ ಇವು? ಎರಡೆರಡೆಲ್ಲ ಆಗವೆ. ಯಾವ ಊರು ನಿಮ್ದು? ಮುಕ್ಕುಡ್ಗುಟ್ಟೆ. ಏನಂದ್ರೆ ಹೆಸರು ನಿಮ್ದು? ನಾಗರಾಜ್ ಅವ್ರೆ. ತುಂಬಾ ಚೆನ್ನಾಗಿ ಸಾಕಿದ್ದೀರಾ. ಎಷ್ಟೆಷ್ಟೆಲ್ಲ ಆಗವೆ? ಎರಡೆರಡಲ್ಲು. ತುಂಬಾ ಖುಷಿ ಆಗುತ್ತೆ. ಹಾ, ಇವು ನಿಮ್ಮವನಾ? ನಿಮ್ಮೂರ್ವೆ. ನೋಡಿ ಸ್ನೇಹಿತರೆ, ಯಾವ ಥರ ಇದೆ ಅಂತ ನೀವು ಹೇಳಿ. ಇಡೀ ಘಾಟಿ ಜಾತ್ರೆ ಸ್ಪೆಷಲ್, ಬಾರಿ danagalajatre. ಈ ಕೆಂಪರಿಗಳು ಮಾತ್ರ ನಂಗೆ ಮಾತ್ರ ತುಂಬಾ ಖುಷಿ ಆಯ್ತು ಗುರುವೆ, ನೋಡೋದಕ್ಕೆ ಮಾತ್ರ ತುಂಬಾ ಸಖತ್ತಾಗಿದೆ. ಹಾ.